ನಮಸ್ತೆ. ನಾನು ಫ್ರೆಶ್ ಆಗಿ ಬಂದ ಮೇಲೆ ಅವನು ಫ್ರೆಶ್ ಆಗಿ ಬಂದ. ಇಬ್ಬರು ತಮಾಷೆಯಾಗಿ ಮಾತಾಡ್ಕೊಂಡು ಊಟ ಮುಗಿಸಿದ್ವಿ. ಅವನ ಮಡಿಲಲ್ಲಿ ಆ ದಿನದ ಎಲ್ಲ ವಿಷಯಗಳನ್ನ ಮರೆತು ಆರಾಮಾಗಿ ಮಲಗಿಬಿಟ್ಟೆ. ಮರುದಿನ ಆಗಲಿರೋ ದುರಂತವನ್ನು ಹೇಗೆ ತಡಿಬೇಕಂತ ಗೊತ್ತಾದರೆ ನಾವಿಬ್ಬರು ಅಷ್ಟು ನೆಮ್ಮದಿಯಾಗಿರ್ತಿರ್ಲಿಲ್ಲ ಅನಿಸುತ್ತೆ. ನಾನು ಬೆಳಗ್ಗೆ ಎದ್ದಾಗ ಅವನ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ರೆಡಿ ಆಗ್ತಿದ್ದ. ಗುಡ್ ಮಾರ್ನಿಂಗ್ ರಾವಣ್ ಅಂತ ಹೇಳ್ತಾ ನಿದ್ರೆಯಿಂದ ಎದ್ದೆ. ಅವನು ಒಂದು ಸಾರಿ ನನ್ನ ಕಡೆ ನೋಡಿ ತನ್ನ ಕೆಲಸ ಮುಂದುವರಿಸ್ದ. ಓಯ್ ಅಂತ ಹೇಳಿ ಕೈ ಚಾಚಿದೆ. ನಗ್ತ. ಮಾಡಿದ ಸಾಕು, ಈಗ ಎದ್ದೇಳು ಅಂತ ಕೊನೆಗೆ ಟೈ ಸರಿ ಮಾಡ್ಕೊಳ್ತಾ ಹೇಳ್ದ. ನೀನು ನನ್ನ ಇನ್ಸಲ್ಟ್ ಮಾಡ್ತಿದ್ದೀಯಾ ಅಂತ ಕೆನ್ನೆಯನ್ನು ಉಬ್ಬಿಸ್ಕೊಂಡೆ. ಏನು ಯೋಚನೆ ಮಾಡಿದ್ನೋ ಗೊತ್ತಿಲ್ಲ, ನನ್ನ ಹತ್ರ ಬಂದು ನನ್ನ ಕೈಗಳಲ್ಲಿ ಎತ್ಕೊಂಡ. ಎಲ್ಲಿಗೆ ಅಂತ ಗೊಂದಲದಲ್ಲಿ ಕೇಳಿದೆ. ಬಾ ಶವರ್ ಬಾತ್ ಮಾಡೋಣ ಅಂತ ಅವನು ಹೇಳಿದ ಕೂಡಲೇ, ವಾ ಬೇಡ ಬೇಡ ನನ್ನ ಕೆಳಗಿಳಿಸು ಅಂತ ಗಟ್ಟಿಯಾಗಿ ಕೂಗಿದೆ. ಏನು ಬೇಕಾಗಿಲ್ಲ, ಈಗ ನನಗೆ ನಿನ್ನ ಜೊತೆ ಶವರ್ ಬಾತ್ ಮಾಡಬೇಕನ್ನಿಸಿದೆ ಅಂತ ಹೇಳಿ ನನ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ಟ. ಇವೆಲ್ಲ ಬೇಡ, ನಮ್ಮ ಮದುವೆ ಆದಮೇಲೆ ಅಂತ ಅತ್ತ ಮುಖ ಮಾಡಿಕೊಂಡೆ. ಓಹೋ ಹಾಗೆಲ್ಲ ಆಗಲ್ಲ, ನಾನು ಈಗಲೇ ಮಾಡಬೇಕು ಅಂತ ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದ. ಅವನು ಹೇಳಿದ ವಿಷಯಕ್ಕೆ ಒಂದು ಕಡೆ ನಾಚಿಕೆ, ಇನ್ನೊಂದು ಕಡೆ ಟೆನ್ಷನ್, ಇನ್ನೊಂದು ಕಡೆ ಭಯ. ಪ್ಲೀಸ್ ಬೇಡ ಅಂತ ನಾನು ಬೇಡ್ಕೊಂಡೆ. ಅಷ್ಟರಲ್ಲಿ ಅವನು ನಿಜವಾಗಿಯೂ ನನ್ನನ್ನು ಬಾತ್ರೂಮ್ ಬಾಗಿಲ ಹತ್ರ ತಂದಿದ್ದ. ಬಾಗಿಲು ತೆಗಿ ಅಂತ ಹೇಳ್ದ. ಇನ್ನೊಮ್ಮೆ ಬುದ್ಧಿವಂತಿಕೆಯಿಂದ ಇರು, ನಿನ್ನ ಇಷ್ಟು ಕೆದಗಿದಕ್ಕೆ ನನ್ನನ್ನು ಬಿಟ್ಬಿಡು ಅಂತ ನಾನು ಅವನನ್ನು ಬೇಡ್ಕೊಂಡೆ. ನಿಧಾನವಾಗಿ ನನ್ನ ಕೆಳಗಿಳಿಸಿ, ನಾನೀಗಾಗಲೇ ಕೋಪದಲ್ಲಿದ್ದೀನಿ, ನನ್ನನ್ನು ಕೆದಕಬೇಡ, ಕ್ರಿಶ್ ಬರ್ತಾನೆ, ನಿನ್ನ ಹತ್ರ ಫೋನ್ ಇಲ್ವಲ್ಲ ನೋಡು ಅಂತ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹೋಗಿ ಇನ್ನೊಂದು ಫೋನ್ ಹೊರಗೆ ತೆಗೆದ. ನನ್ನಿಂದ ಎರಡು ಫೋನ್ಗಳು ಹಾಳಾಗಿದ್ವು. ನನ್ನ ಮನಸ್ಸು ಬೇಸರಗೊಂಡಿತು. ನಾನೇನು ಮಾಡಿದೆ ಅಂತ ನನ್ನ ಮೇಲೆ ಕೂಗ್ತಾ ಇದೀಯಾ ಅಂತ ಹಿಂದೆ ನಿಂತು ಕೂಗಿದೆ. ಓವರ್ ಆ್ಯಕ್ಷನ್ ಅಂತ ಸುಮ್ಮನೆ ಹೇಳ್ದ. ನನ್ನ ಪ್ರೀತಿ ನಿನಗೆ ಓವರ್ ಆ್ಯಕ್ಷನ್ ಅನಿಸುತ್ತೆ ಅಲ್ವಾ? I hate you, I really hate you ಅಂತ ಗಟ್ಟಿಯಾಗಿ ಕೂಗಿದೆ. ಅವನು ಯಾಕೋ ನಕ್ಕ, ನಂಗೆ ಅರ್ಥ ಆಗಲಿಲ್ಲ. ಬಾಯ್, ಇವತ್ತು ಮೇನ್ ನಿನ್ನ ಜೊತೆಯಾಗಿರ್ತಾರೆ, ಬೇಗ ತಿಂದು ರೆಸ್ಟ್ ಮಾಡು ಅಂತ ಹೇಳಿ ಹೋಗ್ತಾ ಇದ್ದಾಗ, ನಾನು ಹೇಟ್ you ಅಂತ ಹೇಳಿದೆ, ನೀನು ಕೇಳಿಸ್ತಿಲ್ವಾ ಅಂತ ಕೂಗಿದ್ರು ಕೇಳಿಸ್ಕೊಳ್ಳದೆ ಹೋಗ್ಬಿಟ್ಟ. ನನ್ನನ್ನು ಅವಾಯ್ಡ್ ಮಾಡ್ತಾನ, ಹೇಳ್ತೀನಿ ಅವನಿಗೆ. ಶ್ರೀತಾ ಎಲ್ಲಿ ನನ್ನ ಜೊತೆ ಮಾಮೂಲಿಯಾಗಿರೋದಿಲ್ಲ. ಬೆಳಿಗ್ಗೆ ಒಂದು ಮುತ್ತು ಕೊಟ್ಟು ಆರಾಮಾಗಿ ಹೋಗ್ಬೋದಿತ್ತಲ್ವಾ? ಎಷ್ಟೊಂದು ಅಹಂ, ನಿಜಕ್ಕೂ ಓವರ್ ಆ್ಯಕ್ಷನ್ ಮಾಡ್ತಿದ್ದಾನೆ. ಹೇಳ್ತೀನಿ ಅವನಿಗೆ. ಓ ಗಾಡ್, ಒಂದು ಸೀರೆ ತಂದಿಟ್ಕೊಳ್ಬೇಕಿತ್ತು, ಈ ರಾವಣ್ ಜೊತೆ ಆಟ ಆಡ್ಬೋದಿತ್ತು. ಈಗ ನನಗೆ ಸೀರೆ ಹೇಗೆ ಸಿಗುತ್ತೆ ಅಂತ ತುಂಬ ಯೋಚನೆ ಮಾಡಿದೆ. ನಮ್ಮ ಬಕ್ರ ಇದ್ನಲ್ಲ, ಅವನನ್ನು ಕರ್ಕೊಂಡು ಶಾಪಿಂಗ್ ಹೋಗಬೇಕು. ನನ್ನ ಐಡಿಯಾಗೆ ನಾನೇ ಬೆನ್ನು ತಟ್ಕೊಂಡೆ. ಈಗ ನನ್ನ ಭುಜ ತಟ್ಟೋರು ಯಾರೂ ಇಲ್ಲ ಅಲ್ವಾ?
ಅಯ್ಯೋ, ಹೊರಗೋದ್ರೆ ಅಗಸ್ತ್ಯ ಈ ಸಲ ಸಾಯಿಸ್ಬಿಡ್ತಾನೆ. ಹಾಗಾದರೆ ಒಂದು ಕೆಲಸ ಮಾಡಬೇಕು. ತಕ್ಷಣ ಡೆಲಿವರಿ ಕೊಡೋ ಯಾವುದಾದ್ರೂ ಆ್ಯಪ್ಸ್ ಇದ್ದರೆ ಹುಡುಕಬೇಕು ಅಂತ ಅಂದ್ಕೊಂಡು ತಕ್ಷಣ ಫೋನ್ ತೆಗೆದುಕೊಂಡು ಬೆಡ್ ಮೇಲೆ ಹತ್ತಿದೆ. ಒಂದು ಒಳ್ಳೆ ಸೀರೆಗಾಗಿ ಹುಡುಕಿ ಅದನ್ನು ಆರ್ಡರ್ ಮಾಡಿದೆ. ತಡವಾಗಿ ಬರುತ್ತೆ ಅಂತ ಹೇಳಿದರು. ಅಯ್ಯೋ, ನಿಜವಾದ ವಿಷಯವನ್ನೇ ಮರೆತುಬಿಟ್ಟೆ. ನಾವೀಗ ಇಂಡಿಯಾಗೆ ಹೋಗಬೇಕಲ್ಲ, ಮತ್ತೆ ಆರ್ಡರ್ ಕ್ಯಾನ್ಸಲ್ ಮಾಡಿದೆ. ಹೊಟ್ಟೆ ಹಸಿವಾಗಲು ಶುರು ಆಗಿದ್ದ ಕೂಡಲೇ ತಕ್ಷಣ ಫ್ರೆಶ್ ಆಗಿ ಹಾಲ್ಗೆ ಹೋದೆ. ನಮ್ಮ ಮೇಡ್ ಮಾಡಿದ ಇಂಡಿಯನ್ ಅಡುಗೆ ತಿಂದು ತೇಗ್ತಾ ಸೋಫಾದಲ್ಲಿ ಕೂತು ಡ್ಯಾಡಿಗೆ ಕಾಲ್ ಮಾಡಿದೆ. ಡ್ಯಾಡಿಯ ಮಾತುಗಳಲ್ಲಿಯೇ ಅವರು ನನ್ನ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ ಅಂತ ಅರ್ಥ ಆಯಿತು. ಸಂಜೆ ಹೊರಡ್ತಿದ್ದೀನಿ ಅಂತ ಡ್ಯಾಡಿಗೆ ಹೇಳಿ ಅವರನ್ನು ಸಮಾಧಾನ ಮಾಡಿದೆ. ಡ್ಯಾಡಿ ನಡಿಬೇಕಾದ್ರೆ ತಕ್ಷಣ ಸರ್ಜರಿ ಮಾಡ್ತಾರೆ, ಅದಕ್ಕೆ ಡ್ಯಾಡಿ ಒಪ್ಕೊಂಡಿದ್ದಾರೆ ಅಂತ ಹೇಳಿದರು. ಹಾಯ್, ಡ್ಯಾಡಿ ಗುಣಮುಖರಾದರೆ ನನಗೆ ಯಾವುದೇ ಚಿಂತೆ ಇರಲ್ಲ. ಆದರೆ ನಮ್ಮ ಆಸ್ತಿನ ಕಸಿದುಕೊಂಡ ರಾಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ರಾವಣ್ ಅಷ್ಟರಾಗಲೇ ಅವನಿಗೆ ದಾರಿ ತೋರಿಸಿರ್ತಾನೆ ಅಂತ ನನಗೆ ಗೊತ್ತು. ಆದರೆ ನಮ್ಮ ಆಸ್ತಿ ನಮಗೆ ವಾಪಸ್ ಬಂದಿದೆಯೋ ಇಲ್ಲವೋ, ಪ್ರತಿಯೊಂದಕ್ಕೂ ಅಗಸ್ತ್ಯನ ಮೇಲೆ ಅವಲಂಬಿತವಾಗಬೇಕೆಂದರೆ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ. ಅವನನ್ನು ದೂರ ಇಡುವ ಆಲೋಚನೆ ಇಲ್ಲ. ಆದರೆ ಡ್ಯಾಡಿಗಾಗಿ ಅವನು ಎಲ್ಲವನ್ನ ಮಾಡ್ತಿದ್ದಾರೆ, ಚೆನ್ನಾಗಿರಲ್ಲ ಅಂತ ನನಗೆ ಅನಿಸುತ್ತೆ. ಯೋಚನೆ ಮಾಡ್ತಿದ್ದಾಗ ಕ್ರಿಶ್ ಬಂದ. ದುಃಖಿತಳಾಗಿರುವ ನನ್ನ ನೋಡಿ ಹತ್ತಿರ ಬಂದ. ಇಬ್ಬರು ಸ್ನ್ಯಾಕ್ಸ್ ಇಟ್ಕೊಂಡು ಟಿ ವಿ ಆನ್ ಮಾಡ್ಕೊಂಡ್ವು. ಮೇಡ್ ನಾನು ಮತ್ತೆ ಬರ್ತೀನಿ ಅಂತ ನಮ್ಗೆ ಹೇಳಿ ಹೋದರು. ಟಿ ವಿಲಿ ಎಲ್ಲ ಚಾನೆಲ್ಗಳು ಬದಲಾಯಿಸ್ತಾ ಇದ್ವು. ನನಗೊಂದು ಡೌಟು, ನಿಮ್ಮಣ್ಣ ಅಷ್ಟು ಸೀರಿಯಸ್ ಆಗಿ ಎಲ್ಲಿಗೆ ಹೋಗಿರ್ಬೋದು ಅಂತ ಅನಿಸುತ್ತೆ ಅಂತ ಕ್ರಿಶ್ ಕಡೆ ನೋಡಿ ಕೇಳಿದೆ. ಅಣ್ಣನಿಗೆ ಇಲ್ಲಿ ಲೋಕಲ್ ಇರೋ ಡೇವಿಡ್ನ ಜೊತೆ ವೈರತ್ವ ಇದೆ, ಜಗಳ ಬೇಡ ಅಂತ ಶಾಂತವಾಗಿ ನಿಭಾಯಿಸಲು ಪ್ರಯತ್ನಿಸ್ತಿದ್ದಾರಣ್ಣ, ಅಲ್ಲಿಗೆ ಹೋಗಿದ್ದಾರೆ ಅಂತ ಕ್ರಿಶ್ ಹೇಳ್ದ. ಹೌದಾ, ಅದಕ್ಕೆ ಅಷ್ಟು ಕೋಪದಲ್ಲಿದ್ನಾ ಅಂತ ಕೇಳಿದೆ ನಾನು. ಕೋಪದಲ್ಲಿ ಹೊಡೆದ್ನಾ ಏನು ಅಂತ ಕ್ರಿಶ್ ಅನುಮಾನದಿಂದ ನೋಡ್ದ. ನಿಮ್ಮಣ್ಣನಿಗೆ ಅಷ್ಟು ಧೈರ್ಯ ಇದೆಯಾ ಅಂತ ಅಂದ್ಕೊಂಡಿದ್ಯಾ ಅಂತ ಇನ್ನೂ ಕೋಪದಿಂದ ಕೇಳಿದೆ. ಕ್ರಿಶ್ ನಕ್ಕ. ಯಾಕಪ್ಪ ನಗ್ತಿದೀಯಾ ಅಂತ ಕೇಳಿದೆ. ಹಾಂ ಹಾಂ, ನಾನು ನಂಬಲ್ಲ. ನಮ್ಮಣ್ಣನಿಗೆ ಕೋಪ ಬಂದರೆ ಅದು ಸಾಮಾನ್ಯ ಆಗಿರೋದಿಲ್ಲ. ಗುಲಾಬ್ ಜಾಮೂನ್ ಮಾಡಿಬಿಡ್ತಾನೆ. ನಿಜ ಹೇಳು, ಇಲ್ಲಿವರೆಗೂ ನಮ್ಮಣ್ಣ ನಿನ್ನ ಹೊಡೆದಿಲ್ವಾ? ಹೇಯ್, ನೀನೇನು ಮಾತಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದೆಯಾ? ನಿನ್ನ ಅತ್ತಿಗೆ ನಾನು ಅಲ್ವಾ? ಅಣ್ಣ ಹೊಡೆದ್ನಾ ಅಂತ ಕೇಳ್ತಿದ್ಯಾ ಅಂತ ಕೋಪದಿಂದ ಕೃಷ್ಣ ಕೂದಲನ್ನು ಹಿಡಿದುಕೊಂಡೆ. ನಾ ಆ ಅಂತ ಆಶ್ಚರ್ಯದಿಂದ ಕ್ರಿಶ್ ತನ್ನ ಕೂದಲನ್ನು ಬಿಡಿಸ್ಕೊಳ್ತಾ ನೋಡ್ದ.
ಇದೇ ನನ್ನ ಒರಿಜಿನಾಲಿಟಿ. ಹಾಗಾದರೆ ಆ ಡೇವಿಡ್ ಬಗ್ಗೆ ಸ್ವಲ್ಪ ಹೇಳು. ಅವನಿಲ್ಲಿ ಲೋಕಲ್ ರೌಡಿಯಿಂದ ಗ್ಯಾಂಗ್ಸ್ಟರ್ ಆಗಿ ಬೆಳೆದಿದ್ದಾನೆ. ರಾಜಕೀಯ ನಾಯಕರ ಜೊತೆ ಪರಿಚಯ ಇದೆ. ಮಾಫಿಯಾ ಜೊತೆ ಕೂಡ ಸಂಬಂಧ ಇದೆ ಅಂತ ಗೊತ್ತಿದೆ. ಅಣ್ಣ ಹೊಸದಾಗಿ ಶುರು ಮಾಡಿದ ಕಂಪನಿಯನ್ನು ಕಬಳಿಸಲು ನೋಡ್ದ. ಅಣ್ಣ ಸುಮ್ಮನೆ ಇರಲಿಲ್ಲ. ಲೀಗಲಾಗಿ ಹೋದರೂ ಉಪಯೋಗ ಇಲ್ಲ. ಅದಕ್ಕೆ ಅಣ್ಣ ಸಡನ್ನಾಗಿ ಇಲ್ಲಿಗೆ ಬರಬೇಕಾಯಿತು. ಅಣ್ಣ ನಿನ್ನ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾದ ಮೇಲೆ ನಿನ್ನನ್ನು ಕರೆದುಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದ ಅಂತ ಕ್ರಿಶ್ ಹೇಳ್ದ ಕೂಡಲೇ ಆಶ್ಚರ್ಯದಿಂದ ಬಾಯಿ ತೆರೆದು ನೋಡಿದೆ. ಅದಕ್ಕೆ ಅಲ್ವಾ ಆ ದಿನ ನನ್ನನ್ನು ಅಷ್ಟು ಗಟ್ಟಿಯಾಗಿ ಹೊಡೆದಿದ್ದು. ನನ್ನ ರಾವಣ ಹೆದರಿರಬೇಕು. ಅಯ್ಯೋ, ಆ ಡೇವಿಡ್ ಅಷ್ಟು ಡೇಂಜರಸ್ ಆಗಿದ್ದರೆ ಅವನ ಜೊತೆ ಸಂಧಾನ ಮಾಡ್ಕೊಳ್ಳೋದು ಯಾಕೆ? ಅವನನ್ನು ಸಾಯಿಸ್ಬಿಡ್ಬೇಕು ಅಂತ ಗಾಳಿಯಲ್ಲಿ ಪಂಚ್ಗಳನ್ನ ಬಿಸಾಡಿದೆ. ಏನಮ್ಮ, ಏನು ಮಾತಾಡ್ತಾ ಇದೀಯಾ? ನಮ್ಮ ಅಣ್ಣನನ್ನು ರೌಡಿ ಮಾಡಬೇಕು ಅಂತಿದೀಯಾ? ನಮ್ಮಣ್ಣ ಮಾಸಲ್ಲ, ಓನ್ಲಿ ಕ್ಲಾಸ್, ಓಕೆ? ಕೊಲೆಗಾರರ ಹತ್ರ ಹೋಗಬೇಡ, ಅರ್ಥ ಆಯ್ತಾ ಅಂತ ಕ್ರಿಶ್ ಹೇಳ್ದ. ನಿಮ್ಮಣ್ಣ ಅವನನ್ನು ಕೊಲೆ ಮಾಡಿ ಒಬ್ಬ ಹೀರೋ ಆಗಿ ನನ್ನ ಮದುವೆ ಮಾಡಿಕೊಂಡು ಎಲ್ಲರೂ ಛಲಸ್ ಪಡುವಂತೆ ಮಾಡಿದ್ರೆ ಹಬ್ಬಬ್ಬ, ಅವು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಖುಷಿಯಿಂದ ಹೇಳ್ತಿದ್ದಾಗ, ಅಯ್ಯೋ ಅದಕ್ಕೆ ಅಮ್ಮ, ಏನಮ್ಮ ಈ ಮಾತುಗಳು, ನಿನ್ನನ್ನು ನೋಡಿದ್ರೆ ನನಗೆ ಭಯ ಆಗ್ತಿದೆ. ನಿನ್ನ ಆಲೋಚನೆಗಳು ತುಂಬ ಭಯಂಕರವಾಗಿವೆ. ನೋಡೋದಕ್ಕೇನೋ ತಿಕ್ಲು ತಿಕ್ಲು ಥರ ಕಾಣಿಸ್ತೀಯಾ ಅಂತ ಕ್ರಿಶ್ ಹೇಳ್ದ. ಊಹೆಯಲ್ಲಿದ್ದ ನಾನು ಹೊರಗೆ ಬಂದು ಕೃಷ್ಣನ ತಲೆಗೆ ಗಟ್ಟಿಯಾಗಿ ಹೊಡೆದೆ. ಅಬ್ಬಾ ಅಂತ ಕೂಗಿ ತಲೆಯನ್ನು ಉಚ್ಕೊಂಡ ಕ್ರಿಶ್. ಹಾಗಾದ್ರೆ ಏನಪ್ಪ, ನಾನು ತಿಕ್ಲಿ ಥರ ಇದ್ದೀನಾ? ನಿಮ್ಮ ಅಣ್ಣ ಬರಲಿ, ನೀನಿಲ್ಲಿ ಮಾಡ್ತಾ ಇರೋ ರಾಸಲೀಲೆಯ ಬಗ್ಗೆ ಹೇಳಿಲ್ಲ ಅಂದರೆ ನನ್ನ ಕೇಳು ಅಂತ ಬೆದರಿಸ್ದೆ. ನಿನ್ನ ಕೈ ಮುಗಿತೀನಿ, ಆ ಕೆಲಸ ಮಾತ್ರ ಮಾಡಬೇಡ ತಾಯಿ, ನಮ್ಮಣ್ಣ ನನ್ನ ಸಾಯಿಸ್ಬಿಡ್ತಾನೆ ಅಂತ ಕ್ರಿಶ್ ಕೈ ಮುಗಿದು ಬೇಡ್ಕೊಂಡ. ನೋಡು, ಈ ಓವರ್ ಆ್ಯಕ್ಷನ್ ಕಡಿಮೆ ಮಾಡಿದರೆ ಒಳ್ಳೆಯದು. ನಮ್ಮವ್ರನ್ನ ಅಷ್ಟು ವಿಲನ್ ಮಾಡಬೇಡ. ನಿನಗೆ ನನ್ನ ಬಗ್ಗೆ ಗೊತ್ತಿಲ್ವಾ? ಇನ್ನೊಮ್ಮೆ ಹಾಗೆ ಮಾತಾಡಿದ್ರೆ ಬಾಯಿಗೆ ಹೊಡಿತೀನಿ, ಹುಷಾರ್ ಅಂತ ಬೆರಳು ತೋರಿಸಿ ಹೇಳಿದೆ. ಬಾಯಿಗೆ ಎರಡು ಕೈಗಳನ್ನ ಇಟ್ಕೊಂಡ ಅಡ್ಡವಾಗಿ ತಲೆ ಆಡಿಸುತ್ತಾ. ಸರಿಯಾಗಿ ಅದೇ ಸಮಯದಲ್ಲಿ ಕ್ರಿಶ್ಗೆ ಕಾಲ್ ಬಂತು. ಫೋನ್ ಕಿತ್ಕೊಂಡು ಡಿಸ್ಪ್ಲೇ ಮೇಲೆ ಅಗಸ್ತ್ಯ ನಂಬರ್ ಕಾಣಿಸ್ತಿದ್ದಾಗ, ನಿಮ್ಮಣ್ಣ ಕಾಲ್ ಮಾಡ್ತಿದ್ದಾನೆ, ಸ್ಪೀಕರ್ ಆನ್ ಮಾಡಿ ಮಾತಾಡು, ನಾನಿದ್ದೀನಿ ಅಂತ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಸ್ಪೀಕರ್ ಆನ್ ಮಾಡಿ ಕ್ರಿಶ್ ಕೈಗೆ ಕೊಟ್ಟೆ. ಅಣ್ಣ ಹೇಳು, ಎಲ್ಲಿದೆಯಾ ನೀನು? ಏನೋ ನಮ್ಮ ರಾಮಣ್ಣನ ಧ್ವನಿ ನಿಧಾನವಾಗಿ ಕೇಳಿಸ್ತು. ಮನೆಯಲ್ಲಿದ್ದೀನಣ್ಣ ಅಂತ ಕ್ರಿಶ್ ಹೇಳ್ದ. ಶ್ರೀಧಾ ಪಕ್ಕದಲ್ಲಿದ್ದಾಳಾ ಅಂತ ಕೇಳ್ದ. ತಕ್ಷಣ ಕ್ರಿಶ್ ನನ್ನ ಕಡೆ ನೋಡ್ದ. ನಾನಿಲ್ಲ ಅಂತ ಹೇಳು ಅಂತ ಬೆದರಿಸ್ದೆ ಬೆರಳು ತೋರಿಸಿ. ಇಲ್ಲ ಅಣ್ಣ, ರೂಮ್ನಲ್ಲಿದ್ದಾಳೆ ಅನಿಸುತ್ತೆ, ಕರೀಲಾ ಅಂತೀಯಾ? ಕಾಲ್ ಲಿಫ್ಟ್ ಮಾಡ್ತಾ ಇಲ್ವಾ ಅಂತ ಕ್ರಿಶ್ ತುಂಬ ಆ್ಯಕ್ಟಿಂಗ್ ಮಾಡ್ತಾ ಹೇಳ್ದ. ಇಲ್ಲ ಸರಿ ಅಂತ ರಿಲ್ಯಾಕ್ಸ್ ಆಗಿ ಕ್ರಿಶ್ ಶ್ರೀಧಳನ ಕರ್ಕೊಂಡು ಹಾಸ್ಪಿಟಲ್ಗೆ ಬಾ ಅಂತ ಹಾಸ್ಪಿಟಲ್ ಅಡ್ರೆಸ್ ಹೇಳ್ದ. ನನಗೆ ಟೆನ್ಷನ್ ಶುರುವಾಯಿತು. ಅಣ್ಣ ಹಾಸ್ಪಿಟಲ್ಗೆ ಯಾಕೆ, ಏನಾಗಿದೆ ಅಂತ ಕ್ರಿಶ್ ಟೆನ್ಷನ್ನಲ್ಲಿ ಕೇಳ್ದ. ಹೇಳ್ತೀನಿ, ಆದರೆ ಅವಳಿಗೆ ಏನು ಹೇಳಬೇಡ ಅಂತ ಸೀರಿಯಸ್ ಆಗಿ ಹೇಳ್ದ.
ಅಣ್ಣ ಇವತ್ತು ಇಂಡಿಯಾಗೆ ಹೋಗೋದಕ್ಕೆ ಪ್ಯಾಕ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾಳೆ ಅಂತ ಕ್ರಿಶ್ ಹೇಳ್ದ. ಬೇಡಪ್ಪ, ಅದೆಲ್ಲ ಆಮೇಲೆ, ಮೊದಲು ಬನ್ನಿ ಅಂತ ಕಾಲ್ ಕಟ್ ಮಾಡ್ದ ಅಗಸ್ತ್ಯ. ನನಗೇನೋ ತುಂಬ ಟೆನ್ಷನ್ ಆಗಿ ಅನ್ನಿಸ್ತು. ಕೃಷ್ಣನ ಕೇಳು ಅಂತ ನಾನು ತರಾತುರಿ ಮಾಡಿದಾಗ ಕಾಲ್ ಕಟ್ ಮಾಡ್ದ. ನೀನು ಟೆನ್ಷನ್ ಪಡಬೇಡ, ಅಣ್ಣ ಮಾತಾಡಿದಾನಂದರೆ ಚೆನ್ನಾಗಿ ಇರ್ಬೋದು, ಹೋಗೋಣ ಬಾ ಅಂತ ಕೃಷ್ಣನಿಗೆ ಧೈರ್ಯ ಹೇಳ್ತಾ ಇದ್ದ. ಇಬ್ಬರು ಕಾರ್ನಲ್ಲಿ ಹೊರಟು ಅಗಸ್ತ್ಯ ಕಳಿಸಿದ ಲೊಕೇಶನ್ಗೆ. ಕೃಷ್ಣನ್ಗೆ ಯಾಕೋ ಭಯ ಆಗ್ತಿದೆ, ನಿಮ್ಮ ಅಣ್ಣನ ವಾಯ್ಸ್ ಕೇಳಿದ್ಯಾ, ತುಂಬ ಡಲ್ ಅನ್ನಿಸ್ತು ಅಂತ ಭಯದಿಂದ ಹೇಳಿದೆ. ಭಯ ಪಡಬೇಡ, ಏನೂ ಆಗಿರಲ್ಲ, ಅಣ್ಣ ಸೇಫಾಗೇ ಇದ್ದಾನಲ್ಲ, ಅದಕ್ಕೆ ನಮ್ಮ ಜೊತೆ ಕಾಲ್ ಮಾಡಿ ಮಾತಾಡ್ದ, ಇನ್ನೇನು ಕಾರಣ ಇರ್ಬೋದು ಅಂತ ಕ್ರಿಶ್ ಹೇಳ್ದ. ಅವನಿಗೆ ಏನು ಆಗಬಾರ್ದು ಅಂತ ದೇವರನ್ನ ಬೇಡ್ಕೊಂಡೆ. ಯಾಕೋ ನನ್ನ ಹೃದಯ ತುಂಬ ವೇಗವಾಗಿ ಬಡಿತಾ ಇತ್ತು. ಸ್ವಲ್ಪ ಹೊತ್ತಿನ ನಂತರ ಆ ಸಿಟಿ ಹಾಸ್ಪಿಟಲ್ ಮುಂದೆ ನಿಂತು ಒಳಗೆ ಓಡಿದ್ವು ಇಬ್ಬರು. ಖಂಡಿತ ಏನೋ ಆಗಿದೆ ಕಣೋ ಅಂತ ಕ್ರಿಶ್ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಪ್ಲೀಸ್ ಭಯಪಡಬೇಡ ಅಂತ ಹೇಳಿದ್ನಲ್ಲ, ಒಂದ್ಸಾರಿ ಅಣ್ಣನಿಗೆ ಕಾಲ್ ಮಾಡ್ತೀನಿ ಎಲ್ಲಿದ್ದಾನೆ ಅಂತ ಅಂದ ನನ್ನ ಜೊತೆ ಹೇಳಿ ಪಾಕೆಟ್ನಿಂದ ಫೋನ್ ತೆಗೆದು ಅಗಸ್ತ್ಯ ನಂಬರ್ಗೆ ಕಾಲ್ ಮಾಡಿದ ಕ್ರಿಶ್. ಅವನು ಏನು ಹೇಳಿದ್ನೋ ಗೊತ್ತಿಲ್ಲ, ಆದರೆ ನನ್ನ ಕೈ ಹಿಡಿದುಕೊಂಡು ಥರ್ಡ್ ಫ್ಲೋರ್ಗೆ ಕರ್ಕೊಂಡು ಹೋದ ಕ್ರಿಶ್. ಥರ್ಡ್ ಫ್ಲೋರ್ನಲ್ಲಿ ಕೊನೆಯ ರೂಮ್ ಹತ್ರ ಹೋದ್ವು. ಹೊರಗೆ ವಿಜಯ್ ಕಾಣಿಸ್ದ. ಕೃಷ್ಣನ ಬಿಟ್ಟು ಓಡ್ತಾ ವಿಜಯ್ ಹತ್ರ ಹೋಗಿ, ವಿಜಯ್ ಸರಿಯಲ್ಲಿದ್ದಾರೆ, ನೀವ್ಯಾಕೆ ಇಲ್ಲಿದ್ದೀರಾ ಅಂತ ಟೆನ್ಷನ್ನಲ್ಲಿ ಕೇಳಿದೆ. ಒಳಗಿದ್ದಾರೆ ಮೇಡಮ್ ಅಂತ ವಿಜಯ್ ಹೇಳ್ದ. ತಕ್ಷಣ ಬಾಗಿಲು ತೆರೆದು ಒಳಗೆ ನೋಡಿದೆ. ವಿಜಯ್ ಹೇಳಿದರು ಕೇಳಿಸ್ಕೊಳ್ದೆ. ಅಗಸ್ತ್ಯ ಬೆಡ್ ಮೇಲೆ ಕೂತು ಕಾಣಿಸ್ತಾ. ಓಡ್ತಾ ಅವನ ಹತ್ರ ಹೋದೆ. ಏನಾಗಿದೆ ನಿನಗೆ, ಚೆನ್ನಾಗಿದೆಯಾ ಅಲ್ವಾ, ಯಾಕೆ ಈಗ ಹಾಸ್ಪಿಟಲ್ ಬೆಡ್ ಮೇಲೆ ಕೂತಿದ್ಯಾ ಅಂತ ಓಡ್ ಬಂದ ಕಾರಣ ಸ್ವಲ್ಪ ದಣಿದು ಕೇಳಿದೆ. ಅವನನ್ನು ಸಂಪೂರ್ಣವಾಗಿ ನೋಡುತ್ತಾ ಅವನ ಎಡಭುಜದ ಮೇಲೆ ನೋಡಿದೆ. ಅಲ್ಲಿ ಬ್ಯಾಂಡೇಜ್ ಕಟ್ಟಲಾಗಿತ್ತು. ಅವನು ಶರ್ಟ್ ಇಲ್ಲದೆ ಇದ್ದ. ಏನಾಗಿದೆ ಇಲ್ಲಿ ಅಂತ ಟೆನ್ಷನ್ ಆಗಿ ಕೇಳಿದೆ. ಅಲ್ಲಿದ್ದ ಡಾಕ್ಟರ್ ಕಡೆ ತೋರಿಸ್ದ. ನಾನು ಎದ್ದು ಸರಿಯಾಗಿ ನಿಂತೆ. ಅಗಸ್ತ್ಯನ ಜೊತೆ ಮಾತಾಡಿ ಡಾಕ್ಟರ್ ಹೊರಗೆ ಹೋದರು. ಕ್ರಿಶ್ ಕೂಡ ಒಳಗೆ ಬಂದ. ಏನಾಗಿದೆ ಅಂತ ಕೇಳಿದೆ. ಸೈಲೆಂಟ್ ಆಗಿರ್ತೀಯ ಯಾಕೆ ಅಂತ ಅಳ್ತಾ ಕೇಳಿದೆ. ನಿನ್ನೆ ಕೇಳ್ತಾ ಇದ್ದೀನಿ, ನಾನಿಲ್ಲಿ ಮಾತಾಡ್ತಿದ್ರೆ ನಿನ್ನಿಂದ ಉತ್ತರ ಬರ್ತಾ ಇಲ್ಲ ಯಾಕೆ ಅಂತ ಇನ್ನೂ ಗಟ್ಟಿಯಾಗಿ ಕೂಗಿದೆ. ಅವನು ಕ್ರಿಶ್ಗೆ ಸನ್ನೆ ಮಾಡ್ದ. ಕೂಡಲೇ ಅವನು ಹೊರಗೆ ಹೋದ. ಇವನಿಗೂ ಏನು ಕಮ್ಮಿ ಇಲ್ಲ ಅಂತ ಅಂದ್ಕೊಂಡೆ. ಏನು ಮಾತಾಡದೆ ನನ್ನ ನೋಡ್ತಾ ಇದ್ದವನು ನನ್ನ ಕೈಯನ್ನು ತೆಗೆದುಕೊಂಡು ಮುತ್ತಿಟ್ಟ. ನಿನ್ನ ಕೈಗೆ ಪೆಟ್ಟಾಗಿದೆ, ನಿನ್ನ ಮೆದುಳಿಗಲ್ಲ ಅಂತ ಕಣ್ಣುಗಳನ್ನ ಒರೆಸ್ಕೊಳ್ತಾ ಹೇಳಿದೆ.
ಆ ಮಾತುಗಳಿಗೆ ಚಿಕ್ಕದಾಗಿ ನಗುತ್ತಾ ನನ್ನ ಕುತ್ತಿಗೆ ಕೆಳಗೆ ಕೈಯನ್ನಿಟ್ಟು ಹೆಬ್ಬೆರಳಿನಿಂದ ಕಣ್ಣೀರನ್ನು ಒರೆಸ್ತಿದ್ದ. ತಕ್ಷಣ ಅವನನ್ನು ಅಪ್ಕೊಂಡು ಅವನ ಕುತ್ತಿಗೆ ಹತ್ರ ಮುಖ ಇಟ್ಟು ಬಿಗಿಯಾಗಿ ಹಿಡ್ಕೊಂಡೆ. ನಾನು ಚೆನ್ನಾಗಿದ್ದೀನಿ ಅಂತ ನಿಧಾನವಾಗಿ ನನ್ನ ಸುತ್ತ ಒಂದು ಕೈಯನ್ನು ಮಾತ್ರ ಹಾಕಿ ಹೇಳ್ದ. ನನ್ನ ಟೆನ್ಷನ್ನಲ್ಲಿ ಇಡೋದು ನಿನಗೆ ತುಂಬ ಇಷ್ಟ ಅಲ್ವಾ? ಯಾವಾಗಲೂ ಟೆನ್ಷನ್ನಲ್ಲಿ ಇಡ್ತಾನೆ ಇರ್ತೀಯಾ ಅಂತ ಹಾಗೆ ಅಳ್ತಾ ಮಾತಾಡ್ತಾ ಇದ್ದಾಗ, ನಾನು ಚೆನ್ನಾಗಿದ್ದೀನಲ್ವಾ, ಯಾಕೆ ಅಳ್ತಿದೀಯಾ ಅಂತ ಸೌಮ್ಯವಾಗಿ ಕೇಳ್ದ. ತಕ್ಷಣ ಅವನಿಂದ ಸ್ವಲ್ಪ ದೂರ ಸರಿದು ಆ ಕೈಗೆ ಏನಾಗಿದೆ ಅಂತ ಮತ್ತೆ ಕೇಳಿದೆ. ಚಿಕ್ಕ ಆಕ್ಸಿಡೆಂಟ್ ಅಂತ ನನ್ನ ಕಡೆ ನೋಡ್ತಾ ನನ್ನ ಭುಜಗಳ ಮೇಲೆ ಇದ್ದ ಕೂದಲನ್ನು ಹಿಂದೆ ತಳ್ತಿದ್ದ. ಅವನ ಕೈ ಮೇಲೆ ಒಂದನ್ನು ಕೊಟ್ಟು, ನಾನು ಹುಚ್ಚಿ ಥರ ಕಾಣಿಸ್ತಿದ್ದೇನೆ ನಿನಗೆ? ಆಕ್ಸಿಡೆಂಟ್ ಆದರೆ ಈ ಒಂದೇ ಜಾಗದಲ್ಲಿ ಅಂತ ಅವನ ಭುಜದ ಹತ್ತಿರ ತೋರಿಸ್ದ. ಈ ಒಂದೇ ಜಾಗದಲ್ಲಿ ಪೆಟ್ಟಾಗಲ್ಲ, ಪೆಟ್ಟಾದಾಗ ಅನ್ನಿಸ್ತಾನೂ ಇಲ್ಲ ಅಂತ ಅವನ ಹೃದಯದ ಮೇಲೆ ಬಿದ್ದು ಆ ಎರಡು ಭುಜವನ್ನು ನೋಡ್ತಾ ಹೇಳಿದೆ. ಆಕ್ಸಿಡೆಂಟ್ ಅಂದರೆ ಕಾರ್ ಆಕ್ಸಿಡೆಂಟ್ ಅಲ್ಲ ಅಂತ ನನ್ನ ತಲೆಯನ್ನು ನೇವರಿಸ್ತಾ ಹೇಳ್ದ. ನಾನು ಕೇಳಿದ್ದಕ್ಕೆ ಯಾವುದಕ್ಕೂ ಸರಿಯಾಗಿ ಉತ್ತರ ಹೇಳಲ್ಲ ಅಲ್ವಾ? ಗಟ್ಟಿಯಾಗಿ ಕೂಗಿದೆ. ಜೋರಾಗಿ ಕೂಗ್ಬೇಡ, ನಾನೇನು ಮಾಡ್ತೀನಿ ಅಂತ ಡಾಕ್ಟರ್ಸ್ ಎಲ್ಲರೂ ಓಡ್ಕೊಂಡು ಬಂದುಬಿಡ್ತಾರೆ ಅಂತ ನಕ್ಕ. ಹುಚ್ಚಿಡಿಸ್ಬೇಡ ನನಗೆ ಅಂತ ನೀರಸವಾಗಿ ಅವನ ಮೇಲೆ ಬಿದ್ದೆ. ನನ್ನ ಸುತ್ತ ಕೈ ಹಾಕ್ತಾ ಗಟ್ಟಿಯಾಗಿ ಅಪ್ಕೊಳ್ತಾ, ಡೇವಿಡ್ನನ್ನು ಪೊಲೀಸರಿಗೆ ಹಿಡಿದುಕೊಡೋ ಸಮಯದಲ್ಲಿ ಬುಲೆಟ್ ತಗಲ್ತು ಅಂತ ಕೆಟ್ಟ ಸುದ್ದಿಯನ್ನು ಸೌಮ್ಯವಾಗಿ ಹೇಳ್ದ. ಬೆಚ್ಚ ಬಿದ್ದು ಅವನ ಕಡೆ ನೋಡಿದೆ. ಒಂದು ಕ್ಷಣ ನನ್ನ ಹೃದಯ ನಿಂತು ಬಡೀತು. ಗೊತ್ತಿಲ್ಲದೆ ಅದು ಇನ್ನೂ ಎಲ್ಲಾದರೂ ತಗಲಿದ್ರೆ ಅಯ್ಯೋ, ಊಹಿಸ್ಕೊಳ್ಳೋದಕ್ಕೂ ಭಯ ಆಗ್ತಿದೆ. ಯಾಕೆ ಅಂಥವ್ರ ಎದುರಿಗೆ ಹೋಗ್ತಾ ಇದೀಯಾ? ಆಫೀಸ್ ಜಾಗ ಕೊಟ್ಬಿಡ್ಬೋದಿತ್ತಲ್ವಾ ಅಂತ ನಾನು ಹೇಳಿದೆ. ಅದು ನನ್ನ ಕಷ್ಟ ದುಡ್ಡು, ಹೇಗೆ ಕೊಟ್ಬಿಡಲಿ? ಅವನು ಹೇಳಿದ ನಿಜವಾದ ಕಾರಣ ನಾನೇನು ಮಾತಾಡಲಿಲ್ಲ. ಯಾಕಂದರೆ ಅವನು ದೊಡ್ಡ ಹಠಮಾರಿ, ಭಯ ಪಡೋ ಮನಸ್ಸು ಅವನದಲ್ಲ. ಎಷ್ಟು ಭಯ ಆಗುತ್ತೆ ಅಂತ ಗೊತ್ತಿದೆಯಾ ಅಂತ ಅವನ ಕಡೆ ನೋಡಿದೆ. ಇನ್ನೇಗೆ ಭಯ ಅಂತ ಕೇಳ್ದ. ಹೀಗೆ ನೀನು ನೋಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನಂಥ ಗಟ್ಟಿಗಾರರಿಗೆ ನನ್ನ ನೋವು ಅರ್ಥ ಆಗಲ್ಲ ಅಂತ ನಾನು ಕೆನ್ನೆ ತಿರುಗಿಸಿದಾಗ ನಕ್ಕ. ನೋವಾಗ್ತಿದ್ಯಾ? ಭುಜದ ಹತ್ರ ನಿಧಾನವಾಗಿ ಮುತ್ತಿಟ್ಟೆ. ಹಾಂ ಇದೆ, ಈಗಷ್ಟೇ ನೋವು ನಿವಾರಕ ಮಾತ್ರೆ ಹಾಕ್ಕೊಂಡಿದ್ದೀನಿ, ಕಡಿಮೆ ಆಗುತ್ತೆ ಬಿಡು ಅಂತ ಹೇಳ್ದ. ಅದಕ್ಕೆ ನಾವಿಲ್ಲಿ ಇರಬಾರ್ದು, ಬೇಗ ಇಂಡಿಯಾಗೆ ಹೋಗ್ಬಿಡೋಣ ಅಂತ ಹೇಳಿದೆ. ಅವನು ನನ್ನ ಕೆನ್ನೆಗೆ ಕೈ ಇಟ್ಟು ಹೋಗೋಣ. ನಿಜವಾಗಿಯೂ ಇನ್ನು ನಾಲ್ಕು ಗಂಟೆಗಳಲ್ಲಿ ಫ್ಲೈಟ್ ಇತ್ತು, ಆದರೆ ಜರ್ನಿ ಮಾಡೋಕ್ಕಾಗಲ್ಲ, ಅದಕ್ಕೆ ಎರಡು ದಿನ ನಿಲ್ಲಬೇಕು ಅಂತ ಅವನು ಹೇಳ್ದ. ಹಾಂ ಅಂತ ಅವನ ಕುತ್ತಿಗೆಗೆ ಮುಖ ಇಟ್ಟು, ಕ್ರಿಶ್ ಬರ್ತಾನೆ ಇನ್ನು ಏಳು ಅಂತ ಹೇಳಿದಾಗ, ಬಂದರೆ ಬರಲಿ ಅಂತ ಅವನ ಕುತ್ತಿಗೆ ಮೇಲೆ ಒಂದು ಚಿಕ್ಕ ಮುತ್ತು ಕೊಟ್ಟು, ಏಯ್ ಹುಚ್ಚಿ, ನಾನು ಇರೋ ಸ್ಥಿತಿ ಏನು, ನೀನು ಮಾಡ್ತಾ ಇರೋ ಕೆಲಸ ಏನು ಅಂತ ನನ್ನ ಸುತ್ತ ಇದ್ದ ಕೈಯನ್ನು ಇನ್ನೂ ಸ್ವಲ್ಪ ಬಿಗಿಯಾಗಿಟ್ಕೊಂಡ. ನಾನೇನು ಮಾಡಿದೆ? ಕೆನ್ನೆಯನ್ನು ಉಬ್ಬಿಸಿ ಮುದ್ದಾಗಿ ಕೇಳಿದೆ.
ನನ್ನನ್ನು ಪ್ರಚೋದಿಸದೆ ಮೊದಲು ಎದ್ದೇಳು ಅಂತ ನನ್ನ ಸುತ್ತ ಇದ್ದ ಕೈಯನ್ನು ಸಡಲಗೊಳಿಸ್ತಾ ಹೇಳ್ದ. ಇನ್ನೂ ಅವನನ್ನು ಬಿಗಿಯಾಗಿ ಹಿಡಿದುಕೊಂಡೆ. ಅಪ್ಕೊಂಡ್ರೆ ನಿಂದೇನು ಹೋಗಲ್ಲ ಬಿಡು, ನನಗೆ ತುಂಬ ಭಯ ಆಗ್ತದೆ, ಅರ್ಥ ಮಾಡ್ಕೋತೀಯ ಅಲ್ವಾ ಅಂತ ಅವನ ಕುತ್ತಿಗೆ ಕೈ ಹಾಕಿ ಹಾಗೆ ಅಪ್ಕೊಳ್ತಾ ಹೇಳಿದೆ. ತಿಕ್ಲಿ ಅಂತ ನನ್ನ ತಲೆಯನ್ನು ಚಿಕ್ಕದಾಗಿ ತಟ್ಟ. ಹೌದು, ನಾನು ನಿನ್ನ ತಿಕ್ಲಿ ಅಂತ ಹೇಳಿದೆ. ಒಳಗೆ ಬರ್ಬೋದಾ ಅಂತ ಕ್ರಿಶ್ ಬಾಗಿಲನ್ನು ಬಡಿತಿದ್ದ. ಕೋಪದಿಂದ ಮುಖ ಇಟ್ಟು ಅವನಿಂದ ದೂರ ಸರಿದೆ. ನನ್ನ ಕೆನ್ನೆಗಳ ಮೇಲಿದ್ದ ಕಣ್ಣೀರ ಹನಿಗಳನ್ನ ಒರೆಸ್ದ. ಬಾ ಅಂತ ಅಗಸ್ತ್ಯ ಹೇಳ್ದ. ಕ್ರಿಶ್ ಒಳಗೆ ಬಂದು ಏನಾಗಿದೆ ಅಣ್ಣ, ಹಾಗಾದರೆ ಹೇಗಾಯಿತು ಅಂತ ಅವನು ಇನ್ನೊಂದು ಕಡೆ ಕೂತು ಕೇಳ್ದ. ಆಗಿದ್ದೆಲ್ಲವನ್ನ ವಿವರವಾಗಿ ಹೇಳ್ದ. ಆ ವಿವರಣೆ ಏನಂದರೆ, ಡೇವಿಡ್ ಎಂಬ ವ್ಯಕ್ತಿ ಅಗಸ್ತ್ಯ ಇಬ್ಬರು ಮಾತಾಡಿಕೊಂಡು ಸಮಸ್ಯೆಯನ್ನು ಪರಿಹರಿಸ್ಕೊಳ್ಬೇಕು ಅಂತ ಅಂದ್ಕೊಂಡ್ರು. ಅಗಸ್ತ್ಯ ಕಷ್ಟಪಟ್ಟು ಕೊಂಡು ಕಟ್ಟಿಸಿದ ಆಫೀಸ್ನನ್ನು ಕಬಳಿಸಲು ನೋಡಿದ ಡೇವಿಡ್. ಅದಕ್ಕೆ ನಮ್ಮ ರಾವಣ ಸುಮ್ಮನೆ ಇರದೆ ಡೇವಿಡ್ನನ್ನು ಸೈಲೆಂಟಾಗಿ ಮೀಟಿಂಗ್ ಕರೆದು ಪೊಲೀಸರಿಗೆ ಹಿಡಿದುಕೊಟ್ಟ. ಅಲ್ಲಿ ಆದ ಜಗಳದಲ್ಲಿ ಡೇವಿಡ್ ಹಾರಿಸಿದ ಬುಲೆಟ್ ನಮ್ಮ ರಾವಣನ ಭುಜಕ್ಕೆ ತಗಲ್ತು. ತಕ್ಷಣ ಡೇವಿಡ್ನನ್ನು ಪೊಲೀಸರು ಹಿಡಿದುಕೊಂಡ್ರು. ನಿನ್ನನ್ನು ಬಿಡಲ್ಲ ಅಂತ ನಮ್ಮ ರಾವಣನ ಕಡೆ ನೋಡಿ ಶಪಥ ಮಾಡಿ ಹೋಗ್ಬಿಟ್ಟ. ಈ ಕೆಟ್ಟ ಜನರೆಲ್ಲ ನಮ್ಮ ಜೊತೆಗೆ ಯಾಕೆ ಸಿಗ್ತಾರೆ ಅಂತ ನನಗಂತೂ ಅರ್ಥ ಆಗಲ್ಲ. ಕ್ರಿಶ್, ಈಗ ನಿಮ್ಮ ಅಣ್ಣ ಪೇಷಂಟ್, ಹೋಗಿ ಜ್ಯೂಸ್ ತೊಗೊಂಡು ಬಾ ಹೋಗು ಅಂತ ನಾನು ಹೇಳಿದೆ. ಅವ್ರ ಮಾತುಗಳಿಗೆ ತೊಂದರೆ ಮಾಡಿದೆ ಅನಿಸುತ್ತೆ, ನನ್ನ ಕಡೆ ವಿಚಿತ್ರವಾಗಿ ಎಕ್ಸ್ಪ್ರೆಷನ್ ಕೊಟ್ಟರು. ಏನು ನೋಡ್ತಿದ್ಯಾ ಹೋಗು ಅಂತ ಸ್ವಲ್ಪ ಗಟ್ಟಿಯಾಗಿ ಹೇಳಿದೆ. ಹಾಗಾಗಿ ಹೋಗ್ಬಿಟ್ಟ ಕ್ರಿಶ್. ನನ್ನ ಕೈಯನ್ನು ಹಿಡಿದು ಎಳೆದು ಪಕ್ಕದಲ್ಲಿ ಕೂರಿಸ್ಕೊಂಡು, ಸರಿ ನಿನ್ನ ನಟ್ಸ್ ಏನಾದರೂ ಲೂಸ್ ಆಗಿದೆಯಾ? ಲೂಸು ಅಂತ ನಕ್ಕ. ಕಪ್ಪೆ ಥರ ಬಾಯಿ ತೆರೆದು ನೋಡಿದೆ ನಾನು. ಶ್ರೀಧಾ, ಓಯ್ ಅತಿ ವೇಗವಾಗಿ ಆಟ ಆಡ್ತೀಯ ನೀನು, ಇಲ್ಲಿ ನಿನ್ನ ಫ್ಯಾನ್ಸ್ ಯಾರೂ ಇಲ್ಲ, ಎಲ್ಲರೂ ನನ್ನ ಫ್ಯಾನ್ಸ್. ಕನ್ಸು ಕಾಣ್ತಿದ್ಯಾ ನೀನು, ಎಲ್ಲರೂ ನನ್ನ ಡಾರ್ಲಿಂಗ್ಸ್. ಶ್ರೀಧಾ, ಹೇಯ್ ನೀನು ನನ್ನನ್ನು ಯಾವಾಗಲಾದರೂ ಡಾರ್ಲಿಂಗ್ ಅಂತ ಕರೆದಿದ್ಯಾ? ಡಾರ್ಲಿಂಗ್ ಅಂತ ಕರೆಯೋ ಪರ್ಸ್ನಾಲಿಟಿನ ನಿಂದು? ದಡ್ಡ ಕಪ್ಪೆ ಮುಖ ಮಾಡಿಕೊಂಡು ನಾನು ಮುನಿಸ್ಕೊಂಡೆ. ಹೋಗಿ ನಿನ್ನ ಡಾರ್ಲಿಂಗ್ ಜೊತೆ ಸಾಯಿ. ಮುನಿಸ್ಕೊಂಡ್ಳು ಪಾಪ. ನಿಮ್ಮೆಲ್ರಿಗಾಗಿ ಮತ್ತೆ ಬರ್ತೀನಿ, ನನ್ನ ಸೆನೋರಿಟಾನನ್ನು ಸಮಾಧಾನ ಮಾಡಬೇಕು ಉಫ್ ಅಂತ ಹೇಳಿ ಹಿಂದೆ ಹೋದ ನಗ್ತ. ಕತೆ ಮುಂದುವರಿಯುತ್ತೆ. Thank you.